ನಮಸ್ಕಾರ ಸ್ನೇಹಿತರೆ, ಬಿಯರ್ ಕುಡಿಯೋದು ಅಥವಾ ಬಿಡೋದು ನಿಮ್ಮ ಮೇಲೆ ಬಿಟ್ಟಿದ್ದು. ಆದ್ರೆ ಈ ವಿಡಿಯೋ nodhidmele ನೀವು ಕೂಡ ಬಿಯರ್ ಕುಡಿಯೋಕೆ ಸ್ಟಾರ್ಟ್ ಮಾಡ್ತೀರಾ. ಬಿಯರ್ನಲ್ಲಿ ಸೋಡಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಜೊತೆಗೆ ನಾನಾ ರೀತಿಯ ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ. ಸಮಯಕ್ಕೆ ಸರಿಯಾಗಿ ವಿಟಮಿನ್ಸ್ನ ತಗೊಳಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಬಿಯರ್ ಒಳ್ಳೆಯ ಆಪ್ಷನ್. ಸ್ವಲ್ಪ ಬಿಯರ್ ಕುಡಿಯುವುದರಿಂದ 30% ಅಂದ್ರೆ 30% ಹಾರ್ಟ್ ಅಟ್ಯಾಕ್ ಇಂದ ನೀವು ಉಳಿಬಹುದು. ಬಿಯರ್ ಕುಡಿಯುವುದರಿಂದ ಶರೀರಕ್ಕೆ ಹಾನಿ ಉಂಟು ಮಾಡುವ ಬ್ಯಾಕ್ಟೀರಿಯಾಗಳನ್ನ ಸಂಪೂರ್ಣವಾಗಿ ಕೊಲ್ಲಬಹುದು.
ಮಗ, ನಿನ್ನ ಹತ್ರ ಬ್ಯಾಟ್ರಿ ಸ್ವಲ್ಪ ಜಾಸ್ತಿನೇ ಐತೆ, ನೀವು ಒಂಚೂರು ಜಾಸ್ತಿನೇ ಕುಡಿ.
ಹ್ಞೂ ಸರಿ ಮಗ. ಮಗ ಸಾಕ?
ಹ್ಞೂ, ಅಣ್ಣ ಹೇಳಿಲ್ವಾ ಜಾಸ್ತಿ ಕುಡಿ ಅಂತ, ಇನ್ನೊಂಚೂರು ಜಾಸ್ತಿ ಕುಡಿ.
ಆಯ್ತು ಆಯ್ತು ಆಯ್ತು.
ಬಿಯರ್ ಅನ್ನ ನಿಯಮಿತ ಸಮಯದಲ್ಲಿ ಆಗಾಗ ಸ್ವಲ್ಪ ಸ್ವಲ್ಪ ಕುಡಿಯುವುದರಿಂದ ನಿಮ್ಮ ಯೌವನವನ್ನು ಕಾಪಾಡ್ಕೋಬಹುದು. ಅಂದ್ರೆ ಯಾವಾಗ್ಲೂ ಎನರ್ಜೆಟಿಕ್ ಆಗಿರ್ತೀರಾ, ಯಂಗ್ ತರ ಕಾಣ್ತೀರಾ.
Full energetic.
Beer ಕುಡಿಯೋದ್ರಿಂದ ಇನ್ನೊಂದು ಲಾಭ ಇದೆ. ಅದೇನಪ್ಪಾ ಅಂದ್ರೆ
ಇದೋಡ್ರೋ, ಇಲ್ಲಿ ನೋಡ್ರೋ,
ನಿಮ್ಮ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಸ್ಟೋನ್ಸ್ ಗಳನ್ನ ಕರಗಿಸಲು ಬಿಯರ್ ಉತ್ತಮ ಮದ್ದಾಗಿದೆ. ಯಾಕೆಂದ್ರೆ ಅದು ನಿಮ್ಮ ಶರೀರದಲ್ಲಿ ಯೂರಿನ್ ಮೂಲಕ ಏನು ಹೊಟ್ಟೆ ಹರಳು ಇರುತ್ತಲ್ಲ, ಅದು ಆಚೆ ಬರುತ್ತೆ. ಇದೇ ರೀತಿ
ಮಗ.
ಹಾ.
ಆ.
1 minute later.
ಮಗ ಬಂತ?
ನೀನು ಅಯ್ಯೋ, ನಾನು ಹೇಳ್ತೀನಿ.
ಮಗ ಬಂತ?
ನೀವು ಅಯ್ಯೋ, ನಾ ಹೇಳ್ತೀನಿ.
ಮಗ ಈಗಾದ್ರೂ ಬಂತೇನೋ?
ಆ, ನೀನು ಮೋಸ್ಟ್ಲಿ ಕಮ್ಮಿ ಕುಡಿದ್ಬಿಟ್ಟೆ ಅನ್ಸುತ್ತೆ. ನಾಳೆ ಜಾಸ್ತಿ ಕುಡಿ, ದಪ್ಪ ದಪ್ಪ ಕಾಲ್ ಬೀಳ್ಬೋದು.
ಇದೇ ರೀತಿಯ ಹೆಲ್ತಿ ಟಿಪ್ಸ್ಗಾಗಿ ನನ್ನ ಫಾಲೋ ಮಾಡಿ.
ಮಗ, ಅಣ್ಣ ಬರೇ ಸುಳ್ಳು ಸುಳ್ಳು ಹೇಳ್ತಾರೆ, ಇವ್ನು ಹುಚ್ಚ ಹೋದ, ಕಲ್ಲೇ ಬರ್ಲಿಲ್ಲ. ಮಗ, ಫಾಲೋ ಮಾಡ್ಬೇಡ ಮಗ.
ಮಗ, ಕಲ್ ಬಂದ್ಮೇಲೆ ಫಲ ಮಾಡೋಣ.
ಹಾ? ಹಾ.
ಹಾ ಬಾ.